ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಕೊಡುವಂಥ ಒಂದು ಯೋಗಗಳು ಯಾವ ಥರ ಒಂದು ಜಾತಕದಲ್ಲಿ ಸಿಗುತ್ತೆ, ನೋಡಲಿಕ್ಕೆ ಸಿಗುತ್ತೆ ಅಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳ್ಕೊಳ್ಳೋಣ. ಈ ಥರ ಒಂದು ಯೋಗ ಇದ್ದರೆ ನಿಮ್ಮ ಜಾತಕದ ವೈವಾಹಿಕ ಸಮಸ್ಯೆಯಲ್ಲಿ, ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಕೊಟ್ಟೇ ಕೊಡ್ತದೆ. ನೂರಕ್ಕೆ ನೂರು ಪರ್ಸೆಂಟ್ ಕೂಡ ಸಮಸ್ಯೆ ಕೊಡುತ್ತೆ ಈ ಥರ ಒಂದು ಸಿಚುವೇಶನ್ ಇದ್ದರೆ. ಅದು ಯಾವ ಥರ ಎಲ್ಲ ಒಂದು ಜಾತಕದಲ್ಲಿ ಫಾರ್ಮ್ಯಾಟ್ ಆಗುತ್ತೆ ಅಂತ ವಿಡಿಯೋದಲ್ಲಿ ಡೀಟೇಲಾಗಿ ತಿಳ್ಕೊಳ್ತಾ ಹೋಗೋಣ. ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಕೊಡುವಂಥ ಒಂದು ಯೋಗ. ಇದರಲ್ಲಿ ಏಳನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಒಂದು ಮದುವೆ ಸ್ಥಾನ. ನೀವು ನಿಮ್ಮದು ವೈವಾಹಿಕ ಜೀವನ, ಮದುವೆ ಜೀವನ ಅಂತಾರಲ್ಲ, ಅದು ಏಳನೇ ಮನೆ. ಉದಾಹರಣೆಗೆ ನಾವು ಇದನ್ನು ಲಗ್ನ ಅಂತ ತಿಳ್ಕೊಳ್ಳೋಣ. ಇದು ಮೀನ ಲಗ್ನ ಆಗುತ್ತೆ. ಇನ್ನು ಲಗ್ನ ಅಂತ ಹೇಳಿದ್ರೆ ಒಂದನೇ ಮನೆ. ನೀವು ಇಲ್ಲಿಂದ ಏಳನೇ ಮನೆ ಕೌಂಟ್ ಮಾಡಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಈ ಏಳನೇ ಮನೆ ಅಧಿಪತಿ ನೀಚ ಆಗಿರಬಾರ್ದು. ಏಳನೇ ಮನೆ ಅಧಿಪತಿ ನೀಚ ಆದರೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಕೊಟ್ಟೆ ಕೊಡುತ್ತೆ ಅಂತ ಹೇಳ್ಬೋದು. ಉದಾಹರಣೆಗೆ ಇಲ್ಲಿ ಏಳನೇ ಮನೆ ಅಧಿಪತಿ ಯಾರಾಗ್ತಾರೆ? ಬುಧ ಆಗ್ತಾನೆ. ಇಲ್ಲಿ ಬುಧ ಇಲ್ಲಿ ನೀಚ ಆಗ್ತಾನೆ ಮೀನದಲ್ಲಿ. ಏನಾದರೂ ಬಂದುಬಿಟ್ಟು ಬುಧ ಏನಾದರೂ ಇಲ್ಲಿ ಬಂದು ಕುತ್ಕೊಂಡ್ರೆ ಆವಾಗ ಏನಾಗ್ತದೆ, ನಿಮ್ಮ ವೈವಾಹಿಕ ಜೀವನ ತುಂಬ ಖರಾಬ್ ಆಗ್ತದೆ ಅಂತ ಹೇಳ್ಬೋದು. ಉದಾಹರಣೆಗೆ ಇಲ್ಲಿ ಏನಾದರೂ ಗುರು ಇದ್ದಾರೆ ಅಂತ ತಿಳ್ಕೊಳ್ಳಿ. ಇಲ್ಲಿ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಇಲ್ಲಿ ಮಿಥ ಮಿಥುನ ಲಗ್ನ ಆಗಿ ಏಳನೇ ಮನೆ ಅಧಿಪತಿ ಗುರು ಇಲ್ಲಿ ನೀಚ ಆಗ್ತಾನೆ. ಈ ಥರ ನೀಚ ಸ್ಥಿತಿಯಲ್ಲಿದ್ದರೆ ಅದು ಅವರಿಗೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಕೊಟ್ಟೆ ಕೊಡ್ತದೆ ಅಂತ ಹೇಳ್ಬೋದು. ನಂತರ ಏಳನೇ ಮನೆಯಲ್ಲಿ ನೀಚ ಗ್ರಹ, ಉದಾಹರಣೆಗೆ ಇದು ಲಗ್ನ ಆಗಿ ಏಳನೇ ಮನೆಯಲ್ಲಿ ನೀಚ ಗ್ರಹ ಇದ್ದರೆ, ಉದಾಹರಣೆಗೆ ಈ ಲಗ್ನಕ್ಕೆ ಮೀನ ಲಗ್ನಕ್ಕೆ ಏಳನೇ ಮನೆ ಕನ್ಯಾ, ಇಲ್ಲಿ ಕನ್ಯಾದಲ್ಲಿ ಶುಕ್ರ ನೀಚ ಆಗ್ತಾನೆ. ಆವಾಗ ಕೂಡ ನಿಮ್ಮ ವೈವಾಹಿಕ ವೈವಾಹಿಕ ಜೀವನ ಹದಗೆಡ್ತದೆ ಅಂತ ಹೇಳ್ಬೋದು. ತುಂಬ ಸಮಸ್ಯೆಗೆ ಕಾರಣ ಆಗ್ತದೆ. ಏಳನೇ ಮನೆಯಲ್ಲಿ ನೀಚ ಗ್ರಹಗಳು ಕೂಡ ಇರಬಾರ್ದು. ಆಮೇಲೆ ಏಳನೇ ಮನೆ ಅಧಿಪತಿ ಆರು, ಎಂಟು, ಹನ್ನೆರಡರಲ್ಲಿ ಇರಬಾರ್ದು. ಏಳನೇ ಮನೆ ಅಧಿಪತಿ ಉದಾಹರಣೆಗೆ ಇದರಲ್ಲಿ ಏಳನೇ ಮನೆ ಅಧಿಪತಿ ಯಾರಾಗ್ತಾರೆ? ಬುಧ. ಇಲ್ಲಿ ಬುಧ ಲಗ್ನಕ್ಕೆ ಆರು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಎಂಟು, ಹನ್ನೆರಡು. ಏಳನೇ ಮನೆ ಅಧಿಪತಿ ಆರು, ಎಂಟು, ಹನ್ನೆರಡು ಮನೇಲಿ ಇರಬಾರ್ದು. ಈ ಥರ ಇದ್ದರೆ ಕೂಡ ನಿಮ್ಮ ವೈವಾಹಿಕ ಜೀವನ ತುಂಬ ಕೆಡ್ತದೆ, ಸಮಸ್ಯೆ ಕೊಟ್ಟೆ ಕೊಡ್ತದೆ. ಏಳನೇ ಮನೆ ಅಧಿಪತಿ ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೇಲಿದ್ದರೆ ಸಮಸ್ಯೆ ಕೊಟ್ಟೆ ಕೊಡುತ್ತೆ ಅಂತ ಹೇಳ್ಬೋದು. ನಂತರ ಏಳನೇ ಮನೆ ಅಧಿಪತಿ ಕೇತು ಜೊತೆ ಇದ್ದರೆ, ಉದಾಹರಣೆಗೆ ಇಲ್ಲಿ ಲಗ್ನ ತಿಳ್ಕೊಳ್ಳಿ, ಇದು ಏಳನೇ ಮನೆ ಅಧಿಪತಿ ಯಾರಾಗ್ತಾರೆ? ಬುಧ ಆಗ್ತಾರೆ. ಇಲ್ಲಿ ಬುಧ ಏನಾದರೂ ಇಲ್ಲಿ ಬಂದು ಇಲ್ಲಿದ್ದು ಇವನ ಜೊತೆ ಏನಾದರೂ ಕೇತು ಇದ್ದರೆ ಆವಾಗ ಕೂಡ ಅದು ಸಮಸ್ಯೆ ಕೊಡುತ್ತೆ, ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಕೊಡುತ್ತೆ. ಉದಾಹರಣೆಗೆ ಇದು ಏಳನೇ ಮನೆ ಅಧಿಪತಿ ಬುಧ ಆಗಿ ಬುಧ ಇಲ್ಲಿದ್ದು ಇಲ್ಲಿ ಏನಾದರೂ ಇವನ ಜೊತೆ ಏನಾದರೂ ಕೇತು ಇದ್ದರೆ ಆವಾಗ ಕೂಡ ಸಮಸ್ಯೆ ಕೊಟ್ಟೆ ಕೊಡುತ್ತೆ. ಕೇತು ಕೂಡ ಏಳನೇ ಮನೆ ಅಧಿಪತಿ ಜೊತೆ ಇರಬಾರ್ದು. ನಂತರ ಏಳನೇ ಮನೆಯಲ್ಲಿ ಕೇತು ಇದ್ದರೆ, ನಾವು ತಗೊಂಡಂಥ ಉದಾಹರಣೆ ಕುಂಡಲಲ್ಲಿ ಇಲ್ಲಿ ಏನಾದರೂ ಕೇತು ಇದ್ದರೆ ಏಳನೇ ಮನೆಯಲ್ಲಿ ಇಲ್ಲಿ ಕೇತು ಗ್ರಹ ಇದ್ದರೂ ಕೂಡ ನೂರಕ್ಕೆ ನೂರು ಪರ್ಸೆಂಟ್ ವೈವಾಹಿಕ ಜೀವನ ಸಮಸ್ಯೆ ಕೊಟ್ಟೆ ಕೊಡುತ್ತೆ ಅಂತ ಹೇಳ್ಬೋದು. ಏಳನೇ ಮನೆಯಲ್ಲಿ ಕೇತು ತುಂಬ ಒಂದು ಡೇಂಜರಸ್. ನಂತರ ಆರು ಎಂಟು ಹನ್ನೆರಡನೇ ಮನೆ ಅಧಿಪತಿ ಏಳನೇ ಮನೆಯಲ್ಲಿದ್ದರೆ, ಉದಾಹರಣೆಗೆ ನಾವು ಇದನ್ನು ಲಗ್ನ ಅಂತ ತಿಳ್ಕೊಂಡಿದ್ದೇವೆ. ಏಳನೇ ಮನೆ ಯಾವುದಾಗುತ್ತೆ? ಕನ್ಯಾ. ಉದಾಹರಣೆಗೆ ಇಲ್ಲಿ ಆರನೇ ಮನೆ ಅಧಿಪತಿ ಅಂದರೆ ಇಲ್ಲಿ ಆರನೇ ಮನೆ ಅಧಿಪತಿ ಆಗ್ತಾರೆ ಶುಕ್ರ, ಈ ರವಿ ಆಗ್ತಾರೆ. ಈ ಆರನೇ ಮನೆ ಅಧಿಪತಿ ರವಿ ಬಂದು ಇಲ್ಲಿ ಕೂತ್ಕೊಂಡ್ರೆ ಏಳನೇ ಮನೆಯಲ್ಲಿ, ಇಲ್ಲಿ ಎಂಟನೇ ಮನೆ ಅಧಿಪತಿ ಯಾರಾಗ್ತಾರೆ? ಶುಕ್ರ ಆಗ್ತಾರೆ. ಈ ಶುಕ್ರ ಬಂದು ಇಲ್ಲಿದ್ದರೆ ಸೆವೆಂತಲ್ಲಿ, ಆಮೇಲೆ ಹನ್ನ ಹನ್ನೆರಡನೇ ಮನೆ ಅಧಿಪತಿ ಶನಿ ಆಗ್ತಾನೆ. ಇಲ್ಲಿ ಶನಿ ಬಂದು ಹನ್ನೆರಡನೇ ಮನೆ ಅಧಿಪತಿ ಶನಿ ಬಂದು ಇಲ್ಲಿ ಕೂತ್ಕೊಂಡ್ರೆ ಏಳನೇ ಮನೆಯಲ್ಲಿ, ಅವಾಗ ಕೂಡ ತುಂಬ ಡೇಂಜರಸ್ ಸಿಚುವೇಶನ್ನು ಎದುರಾಗ್ತದೆ. ಆರು ಎಂಟು ಹನ್ನೆರಡು ಮನೆ ಅಧಿಪತಿ ಅದು ಯಾರೇ ಆಗಲಿ, ಶುಭಗ್ರಹ ಆಗಲಿ ಅಶುಭಗ್ರಹ ಆಗಲಿ, ಆರು ಎಂಟು ಹನ್ನೆರಡರ ಮನೆ ಅಧಿಪತಿ ಏಳನೇ ಮನೆಯಲ್ಲಿ ಇರಬಾರ್ದು, ಅಥವಾ ಏಳನೇ ಮನೆ ಅಧಿಪತಿ ಜೊತೆ ಕೂಡ ಇರಬಾರ್ದು. ಉದಾಹರಣೆಗೆ ಇಲ್ಲಿ ಏಳನೇ ಮನೆ ಅಧಿಪತಿ ಬುಧ ಅಂತ ತಿಳ್ಕೊಳ್ಳಿ, ಬುಧ ಇಲ್ಲಿದ್ದಾನೆ ಅಂತ ತಿಳ್ಕೊಳ್ಳಿ. ಇಲ್ಲಿ ಏಳನೇ ಮನೆ ಅಧಿಪತಿ ಬುಧ. ಉದಾಹರಣೆಗೆ ಆರನೇ ಮನೆ ಅಧಿಪತಿ ಯಾರು? ರವಿ ಬಂದು ಇವನೊಟ್ಟಿಗೆ ಕೂತ್ಕೊಂಡ್ರೆ ಇಲ್ಲಿ, ಆವಾಗ ಸಮಸ್ಯೆ ಆಗುತ್ತೆ. ಇಲ್ಲಿ ಎಂಟನೇ ಮನೆ ಅಧಿಪತಿ ಆಗ್ತಾರೆ ಶುಕ್ರ. ಶುಕ್ರ ಬಂದು ಇಲ್ಲಿದ್ದರೆ ಎಂಟನೇ ಮನೆ ಅಧಿಪತಿ, ಆಮೇಲೆ ಹನ್ನೆರಡನೇ ಮನೆ ಅಧಿಪತಿ ಶನಿ ಬಂದು ಇಲ್ಲಿದ್ದರೆ ಇದು ಕೂಡ ಸಮಸ್ಯೆ ಆಗುತ್ತೆ. ಆರು ಎಂಟರ ಹನ್ನೆರಡರ ಅಧಿಪತಿ ಜೊತೆಗೆ ಆರು ಎಂಟು ಹನ್ನೆರಡರ ಒಂದು ಗ್ರಹಗಳಿರಬಾರ್ದು. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ, ಇಲ್ಲಿ ಜಾತಕದಲ್ಲಿ ಏನಾದರೂ ಕುಜದೋಷ ಉಂಟಾಗಿ ಕುಜದೋಷ ಉಂಟಾಗಿ ಕುಜದೋಷ ಅವರ ಜೊತೆ ಮದುವೆ ಮಾಡದಿದ್ದರೂ ಕೂಡ ಇದು ಸಮಸ್ಯೆ ಬರ್ತದೆ. ಇದು ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಕೊಡುವಂಥ ಒಂದು ಪ್ರಮುಖ ಯೋಗಗಳು. ನಿಮಗೆ ಅರ್ಥ ಆಗದಿದ್ದರೆ ಈ ವಿಡಿಯೋನ ಪುನಃ ಪುನಃ ನೋಡಿ ಡೀಪಾಗಿ, ನಿಮಗೆ ಸರಿಯಾಗಿ ಅರ್ಥ ಆಗುತ್ತೆ. ಏಳನೇ ಮನೆ ಅಧಿಪತಿ ಜೊತೆ ಆರು ಎಂಟು ಹನ್ನೆರಡು ಮನೆ ಅಧಿಪತಿ ಬರಬಾರ್ದು, ಕೇತು ಬರಬಾರ್ದು, ಕೇತು ಲಿಂಕ್ ಇರಬಾರ್ದು, ನೀಚ ನೀಚ ಆಗಿರಬಾರ್ದು, ಈ ಥರ ಎಲ್ಲ ಪಾಯಿಂಟ್ಸ್ ಇದೆ. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕು ಅಂದರೆ ನಮ್ಮ ವಾಟ್ಸಪ್ ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು ಈ ನಂಬರ್ಗೆ ವಾಟ್ಸಪ್ ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.